ಪವಿತ್ರವಾದ ದತ್ತಪೀಠದಲ್ಲಿ ಹೋಳಿ ಹುಣ್ಣಿಮೆಯ ನಂತರ ಏನು ಇಸ್ಲಾಮಿನ ಉರುಸು ನಡೀತದೆ, ಅದು ಉರುಸು ಇವತ್ತು, ನಾಳೆ ಮತ್ತು ನಾಳಿದ್ದು 3 ದಿನ ಇದ್ದು, ಈ ಉರುಸಿನಲ್ಲಿ ಇಡೀ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಬೇರೆ ಬೇರೆ ಆದಂಥ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಮಾಡಿಕೊಟ್ಟಿದ್ರು ಸಹ ಈ ಮುಸಲ್ಮಾನರುಗಳು ಈ ದತ್ತಪೀಠದ ಪವಿತ್ರವಾದಂಥ ಜಾಗಗಳಲ್ಲಿ ಆಯಾ ಜಾಗದಲ್ಲಿ ಅವರವರು ಊಟ ಅಡುಗೆಯನ್ನು ಮಾಡೋದಕ್ಕೋಸ್ಕರ ಬೆಂಕಿಯನ್ನು ಹಾಕಿ ಇವತ್ತು ಇಡೀ ದತ್ತಪೀಠದ ಹಿಂಭಾಗದಲ್ಲಿ ಏನು ನಾವು ದತ್ತ ಜಯಂತಿಯ ಸಂದರ್ಭದಲ್ಲಿ ಏನು ಹೋಮವನ್ನು ಮಾಡ್ತೀವಿ, ಅದರ ಹಿಂಭಾಗದಲ್ಲಿ ಸಂಪೂರ್ಣವಾಗಿ ಇವತ್ತು ಬೆಂಕಿ ಹತ್ತಿ ಉರಿದು ಹೋಗಿದೆ. ಈ ರೀತಿಯಾಗಿ ಅಕ್ರಮವಾಗಿ ಬಂದು ಈ ಬೆಂಕಿಯನ್ನು ಹಾಕ್ತಿರ್ತಕ್ಕಂಥದ್ದನ್ನು ಜಿಲ್ಲಾಡಳಿತ ತಡೆಯೋದ್ರಲ್ಲಿ ವಿಫಲ ಆಗಿದೆ. ಮತ್ತೆ ಇಡೀ ಜಾಗದಲ್ಲಿ ಅವರಿಗೆ ಉಳಿಯೋದಕ್ಕೆ, ಊಟ ಮಾಡೋದಕ್ಕೆ, ಬೇರೆ ಬೇರೆದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು ಸಹ ಅಕ್ರಮವಾಗಿ ಬೆಂಕಿಯನ್ನು ಹಾಕಿರುವಂಥದ್ದನ್ನು ತಡಿಬೇಕು. ಮತ್ತು ಈ ಸಮಾಜ ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಎಲ್ಲೆಲ್ಲೋ ಒಂದು ಕಡೆ ಹೋಗಿ ಅವರು ಅಡುಗೆಯನ್ನು ಮಾಡಿ ಊಟ ಮಾಡುವಂಥ ಸಂದರ್ಭದಲ್ಲಿ ಈ ಬೆಟ್ಟವು ಸಂಪೂರ್ಣವಾಗಿ ಬೆಂಕಿಯಿಂದ ಸುಡುವಂಥ ಪ್ರಯತ್ನವನ್ನು ಸುಡುವಂಥ ಪ್ರಯತ್ನ ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಹ ನಾಳೆ ನಾಳಿದ್ದು ಜಿಲ್ಲಾಡಳಿತ ಸಂಪೂರ್ಣವಾಗಿ ಎಚ್ಚೆತ್ತುಕೊಂಡು ಏನು ಮಾಡಬೇಕಾಗಿದೆ. ಈ ರೀತಿಯಾಗಿ ಈ ಗುಡ್ಡಗಳು ಸಂಪೂರ್ಣವಾಗಿ ನಾಶ ಆದರೆ ಮುಂದಿನ ದಿನಗಳಲ್ಲಿ ಈ ಪರಿಸರಕ್ಕೆ ಭಾರಿ ದೊಡ್ಡ ಹಾನಿಯಾಗುತ್ತೆ. ಯಾವುದೇ ಕಾರಣಕ್ಕೂ ಸಹ ಬೇರೆ ಗುಡ್ಡದಲ್ಲಿರ್ತಕ್ಕಂಥ ಬೇರೆ ಎಲ್ಲೂ ಜಾಗದಲ್ಲೂ ಸಹ ಊಟ ಅಡಿಗೆಯನ್ನು ಮಾಡೋದಕ್ಕೆ ಬಿಡಬಾರ್ದು ಅಂತ ಬಿಟ್ಟು ಅಂತೇಳಿ ನಾವು ಕೇಳ್ಕೊಳ್ತೀವಿ. ಇದನ್ನು ಯಾರು ಹಾಕಿದರೆ ಅವರಿಗೆ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಬಿಟ್ಟು ಸಹ ಕೇಳ್ಕೊಳ್ತೀವಿ. ಪವಿತ್ರವಾದ ದತ್ತಪೀಠದಲ್ಲಿ ಹೋಳಿ ಹುಣ್ಣಿಮೆಯ ನಂತರ ಏನು ಇಸ್ಲಾಮಿನ ಉರುಸು ನಡೀತದೆ, ಅದು ಉರುಸು ಇವತ್ತು, ನಾಳೆ ಮತ್ತು ನಾಳಿದ್ದು 3 ದಿನ ಇದ್ದು, ಈ ಉರುಸಿನಲ್ಲಿ ಇಡೀ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಬೇರೆ ಬೇರೆ ಆದಂಥ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಮಾಡಿಕೊಟ್ಟಿದ್ರು ಸಹ ಈ ಮುಸಲ್ಮಾನರುಗಳು ಈ ದತ್ತಪೀಠದ ಪವಿತ್ರವಾದಂಥ ಜಾಗಗಳಲ್ಲಿ ಆಯಾ ಜಾಗದಲ್ಲಿ ಅವರವರು ಊಟ ಅಡುಗೆಯನ್ನು ಮಾಡೋದಕ್ಕೋಸ್ಕರ ಬೆಂಕಿಯನ್ನು ಹಾಕಿ ಇವತ್ತು ಇಡೀ ದತ್ತಪೀಠದ ಹಿಂಭಾಗದಲ್ಲಿ ಏನು ನಾವು ದತ್ತ ಜಯಂತಿಯ ಸಂದರ್ಭದಲ್ಲಿ ಏನು ಹೋಮವನ್ನು ಮಾಡ್ತೀವಿ, ಅದರ ಹಿಂಭಾಗದಲ್ಲಿ ಸಂಪೂರ್ಣವಾಗಿ ಇವತ್ತು ಬೆಂಕಿ ಹತ್ತಿ ಉರಿದು ಹೋಗಿದೆ. ಈ ರೀತಿಯಾಗಿ ಅಕ್ರಮವಾಗಿ ಬಂದು ಈ ಬೆಂಕಿಯನ್ನು ಹಾಕ್ತಿರ್ತಕ್ಕಂಥದ್ದನ್ನು ಜಿಲ್ಲಾಡಳಿತ ತಡೆಯೋದ್ರಲ್ಲಿ ವಿಫಲ ಆಗಿದೆ. ಮತ್ತೆ ಇಡೀ ಜಾಗದಲ್ಲಿ ಅವರಿಗೆ ಉಳಿಯೋದಕ್ಕೆ, ಊಟ ಮಾಡೋದಕ್ಕೆ, ಬೇರೆ ಬೇರೆದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು ಸಹ ಅಕ್ರಮವಾಗಿ ಬೆಂಕಿಯನ್ನು ಹಾಕಿರುವಂಥದ್ದನ್ನು ತಡಿಬೇಕು. ಮತ್ತು ಈ ಸಮಾಜ ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಎಲ್ಲೆಲ್ಲೋ ಒಂದು ಕಡೆ ಹೋಗಿ ಅವರು ಅಡುಗೆಯನ್ನು ಮಾಡಿ ಊಟ ಮಾಡುವಂಥ ಸಂದರ್ಭದಲ್ಲಿ ಈ ಬೆಟ್ಟವು ಸಂಪೂರ್ಣವಾಗಿ ಬೆಂಕಿಯಿಂದ ಸುಡುವಂಥ ಪ್ರಯತ್ನವನ್ನು ಸುಡುವಂಥ ಪ್ರಯತ್ನ ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಹ ನಾಳೆ ನಾಳಿದ್ದು ಜಿಲ್ಲಾಡಳಿತ ಸಂಪೂರ್ಣವಾಗಿ ಎಚ್ಚೆತ್ತುಕೊಂಡು ಏನು ಮಾಡಬೇಕಾಗಿದೆ. ಈ ರೀತಿಯಾಗಿ ಈ ಗುಡ್ಡಗಳು ಸಂಪೂರ್ಣವಾಗಿ ನಾಶ ಆದರೆ ಮುಂದಿನ ದಿನಗಳಲ್ಲಿ ಈ ಪರಿಸರಕ್ಕೆ ಭಾರಿ ದೊಡ್ಡ ಹಾನಿಯಾಗುತ್ತೆ. ಯಾವುದೇ ಕಾರಣಕ್ಕೂ ಸಹ ಬೇರೆ ಗುಡ್ಡದಲ್ಲಿರ್ತಕ್ಕಂಥ ಬೇರೆ ಎಲ್ಲೂ ಜಾಗದಲ್ಲೂ ಸಹ ಊಟ ಅಡಿಗೆಯನ್ನು ಮಾಡೋದಕ್ಕೆ ಬಿಡಬಾರ್ದು ಅಂತ ಬಿಟ್ಟು ಅಂತೇಳಿ ನಾವು ಕೇಳ್ಕೊಳ್ತೀವಿ. ಇದನ್ನು ಯಾರು ಹಾಕಿದರೆ ಅವರಿಗೆ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಬಿಟ್ಟು ಸಹ ಕೇಳ್ಕೊಳ್ತೀವಿ.